ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಎಸ್ಪೆಷಲಿ ನಮ್ಮ stock market ಜರ್ನಿಯಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿ ತಿಳ್ಕೊಂಡಿರ್ಬೇಕಾಗಿರುವಂತಹ ಒಂದು ಟಾಪಿಕ್ ನ ಬಗ್ಗೆ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಖಂಡಿತ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್ ಆಗುತ್ತೆ. ಬಟ್ ತುಂಬಾ ಜನ ಇದನ್ನ ಇಗ್ನೋರ್ ಕೂಡ ಮಾಡ್ತಾರೆ. ಎಸ್ಪೆಷಲಿ ಈ ರೀತಿಯ ಸನ್ನಿವೇಶ ಕ್ರಿಯೇಟ್ ಆದಾಗ ಇನ್ವೆಸ್ಟರ್ಸ್ ಕಾಶಿಯಸ್ ಆಗಿರ್ಬೇಕಾಗುತ್ತೆ, ಅಂದ್ರೆ ತುಂಬಾನೇ ಹುಷಾರಾಗಿರ್ಬೇಕಾಗುತ್ತೆ ಅಂತಹ ಪರ್ಟಿಕ್ಯುಲರ್ ಕಂಪನಿಗಳಲ್ಲಿ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಟಾಪಿಕ್ ಆಗುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಹರಿ ಮಾಡಕ್ ಹೋಗ್ಬೇಡಿ ಅಥವಾ ಅರ್ಧಂಬರ್ಧ ವಿಷಯ ತಿಳ್ಕೊಂಡು ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈ ಟಾಪಿಕ್ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಆ ಟಾಪಿಕ್ ಗೆ ಹೋಗೋದಕ್ಕೆ ಮುಂಚೆ ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವಾರು ಶೇರ್ಗಳನ್ನ ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಈ ಟಾಪಿಕ್ ಬಂದು ಇನ್ವೆಸ್ಟರ್ಸ್ಗೆ ಖುಷಿ ಕೊಡುವಂತ ವಿಚಾರ ಡಿವಿಡೆಂಡ್ ಬಗ್ಗೆ. ಡಿವಿಡೆಂಡ್ ಕಂಪನಿ ಕೊಡ್ತಾ ಇದೆ ಅಂತಂದ್ರೆ ಖಂಡಿತ ಇನ್ವೆಸ್ಟರ್ಸ್ ಖುಷಿ ಪಡೋ ವಿಚಾರ. ಆದ್ರೆ ನಾನು ಇವತ್ತು ಕವರ್ ಮಾಡ್ತಿರೋದು ಖುಷಿ ಪಡೋ ವಿಚಾರ ಅಲ್ಲ, ಡಿವಿಡೆಂಡ್ ನ ಬಗ್ಗೆನೆ. ಆದ್ರೆ ಎಸ್ಪೆಷಲಿ ಕೆಲವು ಸನ್ನಿವೇಶ ಹಾಗೂ ಸಂದರ್ಭಗಳಲ್ಲಿ ಖುಷಿ ಪಡೋದಕ್ಕಿಂತ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಅಂತ ಒಂದು ಸನ್ನಿವೇಶದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ಬಿಗಿನಿಂಗ್ ಅಲ್ಲಿ ಹೇಳಿದ್ದು ತುಂಬಾನೇ ಇಂಪಾರ್ಟೆಂಟ್ ಟಾಪಿಕ್ ಆಗುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ ಅಂತ. ಡಿವಿಡೆಂಡ್ ಅಂದ್ರೆ ಯೂಶುವಲಿ ನಿಮ್ಗೆ ಗೊತ್ತಿದೆ, ಕಂಪನಿ ತನ್ನ ಲಾಭದಲ್ಲಿ ಒಂದಷ್ಟನ್ನು ಶೇರ್ ಹೋಲ್ಡರ್ಸ್ಗೆ ಕೊಡುತ್ತೆ. ನೀವು ಡೆಫಿನಿಷನ್ ಕೂಡ ನೋಡಬಹುದು. The distribution of corporate profits to qualified shareholders as determined by the company's board of directors. ಕಂಪನಿಯ ಲಾಭದಲ್ಲಿ ಒಂದಷ್ಟನ್ನ ತನ್ನ ಶೇರ್ ಹೋಲ್ಡರ್ಸ್ಗೆ ಕಂಪನಿಯ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಡಿಸೈಡ್ ಮಾಡಿದ ರೀತಿಯಲ್ಲಿ ಕೊಡುವಂತದ್ದು. ಬೋರ್ಡ್ ಆಫ್ ಡೈರೆಕ್ಟರ್ಸ್ ₹1 ಕೊಡಕ್ಕೆ ತೀರ್ಮಾನ ಮಾಡಬಹುದು, ₹5 ಆಗ್ಬೋದು, ₹10 ಆಗ್ಬೋದು, 50 ಆಗ್ಬೋದು, 100 ಆಗ್ಬೋದು, ಎಷ್ಟಾದ್ರೂ ಸರಿ. ಆ ನಂತರ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಬೇಕಾಗುತ್ತೆ. ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಆದ್ಮೇಲೆ ರೆಕಾರ್ಡ್ ಡೇಟ್ ಅನ್ನ ಕಂಪನಿ ಅನೌನ್ಸ್ ಮಾಡುತ್ತೆ. ರೆಕಾರ್ಡ್ ಡೇಟ್ ದಿನ ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಆ ಪರ್ಟಿಕ್ಯುಲರ್ ಸ್ಟಾಕ್ ಇರುತ್ತೋ ಅವ್ರಿಗೆಲ್ರಿಗೂ ಕೂಡ ಡಿವಿಡೆಂಡ್ ಸಿಗುತ್ತೆ. ಇದು ಪ್ರೊಸೀಜರ್. ಹಾಗೆ ಯೂಶುವಲಿ ಕಂಪನೀಸ್ ಯಾವಾಗ ಡಿವಿಡೆಂಡ್ ಕೊಡ್ತವೆ, ಅದಕ್ಕೆ ಕೆಲವೊಂದು ಸನ್ನಿವೇಶ ಹಾಗೂ ಸಂದರ್ಭಗಳಿರುತ್ತೆ. ಮೊದಲಿಗೆ ಕಂಪನಿ ಒಳ್ಳೆ ಲಾಭವನ್ನ ಗಳಿಸಿದ್ದಾಗ ತನಗೆ ಬಂದಿರೋ ಲಾಭದಲ್ಲಿ ಇನ್ವೆಸ್ಟರ್ಸ್ಗೆ ಒಂದಷ್ಟು ಹಂಚುವ ಕೆಲಸವನ್ನ ಮಾಡುತ್ತೆ. ಹಾಗೆ ಎರಡನೇ ಸಂದರ್ಭ ಅಂತಂದ್ರೆ ಕಂಪನಿ ತನ್ನ ಯಾವ್ದಾದ್ರೂ ಅಸೆಟ್ ಅನ್ನ ಮಾರಾಟ ಮಾಡಿದ್ರೆ, ಕಂಪನಿಯ ಯಾವ್ದೋ ಒಂದು ಅಸೆಟ್ ಇತ್ತು, ಫಾರ್ ಎಕ್ಸಾಂಪಲ್ ಲ್ಯಾಂಡ್ ಇರ್ಬೋದು ಕಂಪನಿ ಹೆಸರಲ್ಲಿ, ಆ ಲ್ಯಾಂಡ್ ಅನ್ನ ಸೇಲ್ ಮಾಡ್ತು ಅಂದ್ರೆ ಅಂತ ಸಂದರ್ಭದಲ್ಲೂ ಕೂಡ ಕಂಪನಿ ಆ ಹಣದಲ್ಲಿ ಶೇರ್ ಹೋಲ್ಡರ್ಸ್ಗೆ ಪೇ ಮಾಡುತ್ತೆ ಡಿವಿಡೆಂಡ್ ಮೂಲಕ. ಲ್ಯಾಂಡ್ ಆಗ್ಬೋದು, ಏನಾದ್ರೂ ಸರಿ, ಕಂಪನಿಯ ಅಸೆಟ್ಸ್ ಮಾರಾಟ ಮಾಡಿದಂತ ಸಂದರ್ಭದಲ್ಲಿ ಪೇ ಮಾಡುತ್ತೆ. ಅಥವಾ ಇನ್ನೂ ಒಂದು ಸಂದರ್ಭ ಅಂದ್ರೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಒಳ್ಳೆ ರಿಸರ್ವ್ಸ್ ಇದ್ದಾಗ ಕೂಡ ಪೇ ಮಾಡಬಹುದಾಗಿರುತ್ತೆ, ಇನ್ ಕೇಸ್ ಕಂಪನಿ ಮನಸ್ ಮಾಡಿದ್ರೆ. ಈ ಮೂರು ಪಾಸಿಟಿವ್ ಇದ್ದಾಗ ಕಂಪನಿಗಳು ಡಿವಿಡೆಂಡ್ ಅನ್ನು ಕೊಡ್ತವೆ. ಇಲ್ಲಿ ನಮ್ಗೇನಂತ ನೆಗೆಟಿವ್ ಕಾಣೋದಿಲ್ಲ, ಇದು ನಾರ್ಮಲ್ ಆಗಿರುತ್ತೆ, ಇಲ್ಲೇನು ವಿಶೇಷ ಇರೋದಿಲ್ಲ. ಯಾವಾಗ ವಿಶೇಷ ಅನ್ಸುತ್ತೆ ಅಂತಂದ್ರೆ ಯಾವುದೇ ಪರ್ಟಿಕ್ಯುಲರ್ ಕಂಪನಿ ಲಾಸ್ ಅಲ್ಲಿದ್ದಾಗ, ಡಿವಿಡೆಂಡ್ ಕೊಡೋದು. ಕಂಪನಿ ನೆಟ್ ಲಾಸ್ ಅಲ್ಲಿ ಇದೆ, ಸ್ಟಿಲ್ ಡಿವಿಡೆಂಡ್ ಕೊಡ್ತಿದೆ ಅಂತಂದ್ರೆ ಖಂಡಿತ ಅಲ್ಲಿ ನಾವು ಕೇರ್ಫುಲ್ ಆಗಿರಬೇಕಾಗುತ್ತೆ. ನಾನೀಗೇನ್ ಮೂರು ಕಾರಣಗಳನ್ನ ಹೇಳಿದೆ, ಆ ಮೂರು ಕಾರಣಗಳಿಗೆ ಅವರು ಡಿವಿಡೆಂಡ್ ಕೊಟ್ರೆ ತೊಂದರೆ ಏನಿಲ್ಲ, ಅದು normal. In case company loss ಅಲ್ಲಿ ಇದ್ರೂ ಕೂಡ ಕಂಪನಿಯ ಯಾವುದೋ ಅಸೆಟ್ ಅನ್ನ ಮಾರಾಟ ಮಾಡಿ ಬಂದಂತ ದುಡ್ಡನ್ನ ಡಿವಿಡೆಂಡ್ ಮೂಲಕ ಶೇರ್ ಹೋಲ್ಡರ್ಸ್ಗೆ ಪೇ ಮಾಡಿದ್ರೆ ಖಂಡಿತ ಅದರಲ್ಲೂ ಏನ್ ನೆಗೆಟಿವ್ ಇಲ್ಲ. ಬಟ್ ಕಂಪನಿ ಲಾಸ್ ಅಲ್ಲಿ ಇದೆ, ಯಾವುದೇ ಅಸೆಟ್ ಅನ್ನ ಮಾರಾಟ ಮಾಡಿಲ್ಲ ಅಥವಾ ಬ್ಯಾಲೆನ್ಸ್ ಶೀಟ್ ಅಲ್ಲೂ ಏನಂತ ದೊಡ್ಡ ಪಾಸಿಟಿವ್ ಇಲ್ಲ ಅಂದಾಗ, ಇಂಥ ಸಂದರ್ಭದಲ್ಲೂ ಕೂಡ ಡಿವಿಡೆಂಡ್ ಪೇ ಮಾಡ್ತಿದೆ ಅಂದಾಗ ಅಂತ ಕಡೆ ನಾವು ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಆ ಕಂಪನಿಯ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬೇಕಾಗುತ್ತೆ. ಯಾಕೆ ಇವರು ಡಿವಿಡೆಂಡ್ ಪೇ ಮಾಡ್ತಿದ್ದಾರೆ, ಕಂಪನಿ ಲಾಸ್ ಅಲ್ಲಿದ್ರು ಯಾಕೆ ಬಿಸ್ನೆಸ್ ಅನ್ನ ಬೆಳೆಸೋದಿಕ್ಕೆ ಪ್ರಯತ್ನ ಪಡ್ತಿಲ್ಲ ಅದೇ ಹಣವನ್ನ ಬಳಸ್ಕೊಂಡು ಅಂತ ಈ ರೀತಿ ಸಾಕಷ್ಟು ಪ್ರಶ್ನೆಗಳನ್ನ ನಾವು ಕೇಳ್ಕೊಳ್ಬೇಕಾಗುತ್ತೆ. ಜೊತೆಗೆ ಅದಕ್ಕೆ ತಕ್ಕಂತೆ ಆನ್ಸರ್ ಅನ್ನು ಕೂಡ ಪಡ್ಕೊಳ್ಳಕ್ಕೆ ಪ್ರಯತ್ನ ಪಡಬೇಕಾಗುತ್ತೆ. ಹಾಗೆ ಲಾಸ್ ಅಲ್ಲಿ ಇದ್ದ ತಕ್ಷಣ ಕಂಪನಿ ಡಿವಿಡೆಂಡ್ ಪೇ ಮಾಡ್ತಿದೆ ಅಂದ ತಕ್ಷಣ ಅದು ನೆಗೆಟಿವ್ ಅಂತ ಏನಲ್ಲ, ಪೂರ್ತಿ ನೆಗೆಟಿವ್ ಅಂತಲ್ಲ. ಬಟ್ ಅಲ್ಲಿ ನಾವು ಕಾಶಿಯಸ್ ಆಗಿರ್ಬೇಕಾಗುತ್ತೆ. ನಮ್ಮ ಅಪ್ರೋಚ್ ಕಾಶಿಯಸ್ ಆಗಿರ್ಬೇಕು. ಯಾಕಂದ್ರೆ ಕಂಪನಿಯ ಮೊದಲ ಆದ್ಯತೆ ಏನಾಗ್ಬೇಕು, ಬಿಸ್ನೆಸ್ ಅನ್ನ ಬೆಳೆಸೋದು. ಶೇರ್ ಹೋಲ್ಡರ್ಸ್ಗೆ ರಿವಾರ್ಡ್ ಡಿವಿಡೆಂಡ್ ಮೂಲಕನೇ ಕೊಡಬೇಕು ಅಂತ ಏನಿಲ್ಲ. ಕಂಪನಿಯ ಶೇರ್ ಪ್ರೈಸ್ ಅಪ್ರಿಶಿಯೇಟ್ ಆದ್ರೂ ಕೂಡ ನಮ್ಗೆ ರಿವಾರ್ಡ್ ಸಿಗುತ್ತೆ, ಡಿವಿಡೆಂಡ್ ಕೊಟ್ಟೆ ರಿವಾರ್ಡ್ ಕೊಡಬೇಕು ಅಂತ ಏನಿಲ್ಲ. ಹಾಗಾಗಿ ನಮ್ಮ ಗೇನ್ ಎಸ್ಪೆಷಲಿ ಕ್ಯಾಪಿಟಲ್ ಗೇನ್ ಆಗಬೇಕು, ಅದು ನಮ್ಗೆ ಇಂಪಾರ್ಟೆಂಟ್, ಆನಂತರ ಡಿವಿಡೆಂಡ್. ಹಾಗೆ ಕೆಲವು ಸಲ ಏನಾಗುತ್ತೆ ಅಂತಂದ್ರೆ ಕಂಪನಿಗಳು ಯಾಕೆ ಲಾಸ್ ಅಲ್ಲಿ ಇದ್ರೂ ಕೂಡ ಡಿವಿಡೆಂಡ್ ಪೇ ಮಾಡ್ತವೆ. ಆ ವಿಚಾರಕ್ಕೆ ನಾವು ಬರೋದಾದ್ರೆ ಪ್ರಮೋಟರ್ಸ್ ತಮಗೆ ತಾವು ಪೇ ಮಾಡ್ಕೊಳ್ಳಿಕ್ಕೆ ಡಿವಿಡೆಂಡ್ ಅನೌನ್ಸ್ ಮಾಡ್ತಾರೆ. ಈ ರೀತಿಯ ಪ್ರಮೋಟರ್ಸ್ ಕೂಡ ಇದ್ದಾರೆ ಮಾರ್ಕೆಟ್ ಅಲ್ಲಿ. ಹಾಗಂತ ಎಲ್ಲ ಕಂಪನಿಗಳ ಪ್ರಮೋಟರ್ಸ್ ಅದೇ ರೀತಿ ಇರ್ತಾರೆ ಅಂತ ಏನಲ್ಲ, ಬಟ್ ಹಲವು ಕಂಪನಿಗಳ ಪ್ರಮೋಟರ್ಸ್ ಇರುತ್ತಾರೆ. ಫಾರ್ ಎಕ್ಸಾಂಪಲ್ ನಾವು ಮೊನ್ನೆ ಒಂದು ಕೇಸನ್ನ ನೋಡಿದ್ವಿ ಜನ್ಸಾಲ್ ಎಂಜಿನಿಯರಿಂಗ್ ಅಲ್ಲಿ. ಜನ್ಸಾಲ್ ಎಂಜಿನಿಯರಿಂಗ್ ಅವರೇನ್ ಡಿವಿಡೆಂಡ್ ಕೊಟ್ಟಿಲ್ಲ, ಬಟ್ ಅವರು ಸಾಲವನ್ನ ತಗೊಂಡಿದ್ದಾರೆ ಬಿಸ್ನೆಸ್ಗಾಗಿ. ಆ ಸಾಲವನ್ನ ತಮ್ಮ ಪರ್ಸನಲ್ ಯೂಸ್ಗೆ ಬಳಸ್ಕೊಂಡಿದ್ದಾರೆ. ಅದು according to SEBI rules illegal. ಅದೇ ಪ್ರಮೋಟರ್ಸ್ ಏನಾದ್ರು ಸಾಲವನ್ನ ತಗೊಂಡು ಅದನ್ನ ಡಿವಿಡೆಂಡ್ ಮೂಲಕ ಶೇರ್ ಹೋಲ್ಡರ್ಸ್ಗೂ ಕೂಡ ಒಂದಷ್ಟನ್ನ ಕೊಟ್ಟು ಅಷ್ಟೇ ಅಮೌಂಟ್ ಅನ್ನ ಪ್ರಮೋಟರ್ಸ್ ತಗೊಂಡಿದ್ರೆ ಅದು ಇಲ್ಲಿಗಲ್ ಆಗ್ತಾನೆ ಇರ್ಲಿಲ್ಲ, ಲೀಗಲ್ ಆಗೋದು. ಯಾಕಂದ್ರೆ ಶೇರ್ ಹೋಲ್ಡರ್ಸ್ಗೂ ಕೊಡ್ತಾ ಇದೀವಿ. ಫಾರ್ ಎಕ್ಸಾಂಪಲ್ ₹5 ಪರ್ ಶೇರ್ ಅಂತ ಇಟ್ಕೊಳ್ಳಿ. ಪ್ರಮೋಟರ್ ಹತ್ರ ಜಾಸ್ತಿ ಶೇರ್ಸ್ ಇದೆ ಅಂದಾಗ ಜಾಸ್ತಿ ಅಮೌಂಟ್ ಅವ್ರಿಗೂ ಹೋಗುತ್ತೆ, at the same time share ಹೋಲ್ಡರ್ಸ್ಗೂ ಕೂಡ ಹೋಗುತ್ತೆ, ಅದು ಲೀಗಲ್ ಆಗುತ್ತೆ. ಈ ರೀತಿ ತಮಗೆ ತಾವು ಪೇಮೆಂಟ್ ಮಾಡ್ಕೊಳ್ಳಿಕ್ಕೆ ಕೂಡ ಪ್ರಮೋಟರ್ಸ್ ಡಿವಿಡೆಂಡ್ ಅನೌನ್ಸ್ ಮಾಡ್ತಾರೆ ಅಥವಾ ಡಿವಿಡೆಂಡ್ ನ ಡಿಸಿಷನ್ ಅನ್ನ ಬೋರ್ಡ್ ಮೀಟಿಂಗ್ ಅಲ್ಲಿ ತಗೊಳ್ತಾರೆ. ಹಾಗಾಗಿ ಇಂತಹ ಸಂದರ್ಭದಲ್ಲೂ ಕೂಡ ನಾವು ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಹಾಗಂತ ಎಲ್ಲ ಕಂಪನಿಗಳ ಮ್ಯಾನೇಜ್ಮೆಂಟ್ ಕೂಡ ಅದೇ ರೀತಿ ಇರುತ್ತೆ ಅಂತಲ್ಲ, ತಪ್ಪು ತಿಳ್ಕೊಳ್ಬೇಡಿ. ಪಾಸಿಬಿಲಿಟೀಸ್ ಇರುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ನಾನು ಅರ್ಥ ಮಾಡಿಸ್ಲಿಕ್ಕೋಸ್ಕರ ಈ ಉದಾಹರಣೆಯನ್ನ ಕೊಡ್ತಾ ಇದ್ದೀನಿ. ಈ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಈ ರೀತಿಯ ಡೆವಲಪ್ಮೆಂಟ್ಸ್ ಎಲ್ಲಾದ್ರೂ ಆಗ್ತಿದೆ ಅಂದಾಗ ನಾವು ಹುಷಾರಾಗಿರ್ಬೇಕಾಗತ್ತೆ. ಅಂತಹ ಕಂಪನೀಸ್ ಅಲ್ಲಿ ಕಾಶಿಯಸ್ ಆಗಿರ್ಬೇಕಾಗತ್ತೆ. ಯಾಕಂದ್ರೆ ನಿಮ್ಗೆ ಗೊತ್ತಲ್ಲ, ಮಾರ್ಕೆಟ್ ಅಲ್ಲಿ ಯಾವ ಹುತ್ತದಲ್ಲಿ ಯಾವ ವಿದ್ಯೆ ಗೊತ್ತಾಗೋದಿಲ್ಲ. ಹಲವಾರು ಕಂಪನೀಸ್ ಇದೇ ರೀತಿ ಬರ್ಬಾದ್ ಮಾಡಿದವೆ ಇನ್ವೆಸ್ಟರ್ಸ್ ಅನ್ನ. ಹಾಗಾಗಿ ಕೇರ್ಫುಲ್ ಅಪ್ರೋಚ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಹಾಗಾದ್ರೆ ಯಾಕೆ ನಾನು ಈ ರೀತಿಯ ಟಾಪಿಕ್ ಅನ್ನ ಇವತ್ತು ನಿಮ್ಮ ಮುಂದೆ ತರ್ತಾ ಇದ್ದೀನಿ? ಬಹುಶಃ ನೀವೇನಾದ್ರೂ ನಮ್ಮ ಎಕ್ಸ್ ಖಾತೆಯನ್ನ ಫಾಲೋ ಮಾಡ್ತಿದ್ರೆ ಇದ್ರ ಬಗ್ಗೆ ನಿಮ್ಗೆ ಈಗಾಗ್ಲೇ ಗೊತ್ತಿರುತ್ತೆ.
ಮನಿ ಕಂಟ್ರೋಲ್ ಇವತ್ತು ಒಂದು ರಿಪೋರ್ಟ್ ಅನ್ನ ಪಬ್ಲಿಷ್ ಮಾಡಿದೆ. ಅದರಲ್ಲಿ ಕೆಲವು ಕಂಪನೀಸ್ ಲಾಸ್ ಅಲ್ಲಿ ಇದ್ರೂ ಕೂಡ ಡಿವಿಡೆಂಡ್ ಅನೌನ್ಸ್ ಮಾಡಿದಾವೆ. ಹಾಗೆ ನಾನು ಆ ರಿಪೋರ್ಟ್ ಅಲ್ಲಿ ಇರುವಂತಹ ಸ್ಟಾಕ್ ಗಳನ್ನ ಮಾತ್ರ ಗಮನದಲ್ಲಿ ಇಟ್ಕೊಂಡು ಹೇಳ್ತಾ ಇಲ್ಲ, ಓವರ್ ಆಲ್ ಮಾರ್ಕೆಟ್ ನ ಗಮನದಲ್ಲಿ ಇಟ್ಕೊಂಡು ಹೇಳ್ತಾ ಇರೋದು. ನೀವು ಯಾವುದೇ ಕಂಪನಿಯಲ್ಲಿ ಈ ರೀತಿಯ ಸನ್ನಿವೇಶ ಅಥವಾ ಸಂದರ್ಭ ಕಂಡು ಬಂದ್ರೆ ಅಂತ ಕಡೆ ನಾವು ಹುಷಾರಾಗಿರ್ಬೇಕಾಗತ್ತೆ. ನಾವು ಎಕ್ಸಿಟ್ ಆಗ್ಬೇಕು ಅಥವಾ ಅಂತ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಬಾರ್ದು ಅನ್ನೋದು ಪ್ರಶ್ನೆ ಅಲ್ಲ. ಅಂತ ಕಡೆ ನಾವು ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಯಾಕಂದ್ರೆ ಯಾವಾಗ ಏನ್ ಬದಲಾವಣೆಗಳಾಗುತ್ತೋ ಗೊತ್ತಿಲ್ಲ. ಹಾಗಾಗಿ ನೋಡ್ಬೋದು, "No profits to show yet, over 20 companies line up large dividend pay outs." ಕಂಪನಿಗಳಲ್ಲಿ ಪ್ರಾಫಿಟ್ ಇಲ್ಲ, ಆದ್ರೂ ಕಂಪನಿಗಳು ಡಿವಿಡೆಂಡ್ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಈ ಕ್ವಾರ್ಟರ್ ಅಲ್ಲಿ. ಇಲ್ಲಿ ನೋಡಬಹುದು, "Despite posting stand alone losses during the fiscal year gone by, several companies have proposed dividend payouts subject to shareholder approval. And based on the ownership ranging from 33 to 75%, promoters stand to receive a significant share as dividend income even as the business failed to post the profit." ಕಂಪನಿಯ ಬಿಸ್ನೆಸ್ ಫೇಲ್ ಆಗಿದೆ ಪ್ರಾಫಿಟ್ ತೋರಿಸ್ಲಿಕ್ಕೆ, ಬಟ್ ಸ್ಟಿಲ್ ಕಂಪನಿಯ ಪ್ರಮೋಟರ್ಸ್ ಡಿವಿಡೆಂಡ್ ಪೇ ಮಾಡೋ ಮೂಲಕ ಶೇರ್ ಹೋಲ್ಡರ್ಸ್ಗೂ ಕೂಡ ಒಂದಷ್ಟು ಕೊಡ್ತಿದ್ದಾರೆ, ಅವರು ಕೂಡ ಒಂದಷ್ಟನ್ನ ತಗೊಳ್ತಿದ್ದಾರೆ. ನೋಡ್ಬೋದು, "While the company law in India allows dividends to be paid only from current year profit, it permits distribution from accumulated earnings under specific conditions." ಕಂಪನಿಯ ಲಾಸ್ ಏನಿದೆ, ಅದು ಕಂಪನಿಯ ಈ ವರ್ಷದ ಪ್ರಾಫಿಟ್ ಅಲ್ಲಿ ಡಿವಿಡೆಂಡ್ ಪೇ ಮಾಡಬೇಕು ಅಂತ ಹೇಳುತ್ತೆ. ಬಟ್ ಕಂಪನಿಗಳು ಪ್ರಾಫಿಟ್ ಅನ್ನೇ ರಿಪೋರ್ಟ್ ಮಾಡಿಲ್ಲ. ಅಟ್ the same time ಹೀಗಿದ್ರು ಕೂಡ ಯಾಕೆ ಇವರು ಡಿವಿಡೆಂಡ್ ಪೇ ಮಾಡ್ತಿದ್ದಾರೆ, ಹೇಗೆ ಡಿವಿಡೆಂಡ್ ಪೇ ಮಾಡ್ತಿದ್ದಾರೆ, ಆ ವಿಚಾರವನ್ನು ನೋಡಿದ್ರೆ ಇದು stand alone profits, but consolidated numbers ಅನ್ನ ನೋಡಿದಾಗ ಇಲ್ಲಿ ಪ್ರಾಫಿಟ್ ನೋಡ್ಲಿಕ್ಕೆ ಕಾಣ್ತಾ ಇದೆ. According to Moneycontrol analysis, at least 22 companies that posted net loss on a stand alone basis in FY 25 have declared dividends. Many of these firms had reported profit at the consolidated level due to the performance of their subsidiaries. ಅಂದ್ರೆ ಕಂಪನಿಯ ಕೋರ್ ಬಿಸ್ನೆಸ್ ಇಂದ ಅವರು ಲಾಭವನ್ನ ಗಳಿಸಿಲ್ಲ, ಆದ್ರೆ ತನ್ನ ಸಬ್ಸಿಡಿಯರೀಸ್ ಏನಿತ್ತು, ಆ ಸಬ್ಸಿಡಿಯರೀಸ್ ಅಲ್ಲಿ ಲಾಭ ಬಂದಿದೆ, ಅಲ್ಲಿ ಅದನ್ನ ಬಳಸ್ಕೊಂಡು ಅವರು ಡಿವಿಡೆಂಡ್ ಗಳನ್ನ ಅನೌನ್ಸ್ ಮಾಡಿದ್ದಾರೆ. ಹಾಗೆ ನೋಡಬಹುದು, "However, as per the Companies Act, dividend declaration must be based on stand alone financials." Stand alone numbers ನ ಮೇಲೇನೆ ಡಿವಿಡೆಂಡ್ ಡಿಕ್ಲೇರ್ ಮಾಡಬೇಕು. Even though consolidated results are required for disclosure under listing obligation. Consolidated results ಏನಿದೆ, ಇದು ಲಿಸ್ಟಿಂಗ್ ಅಬ್ಲಿಗೇಷನ್, ಡಿಸ್ಕ್ಲೋಸ್ ಮಾಡಬೇಕು ಅನ್ನೋದು. ಬಟ್ ಕಂಪನೀಸ್ ಲಾ ಹೇಳೋದು ಸ್ಟ್ಯಾಂಡ್ ಅಲೋನ್ ಫೈನಾನ್ಷಿಯಲ್ಸ್ ಇಂಪಾರ್ಟೆಂಟ್ ಆಗ್ಬೇಕು ಅಂತ. ಬಟ್ ಸ್ಟಿಲ್ ಹಲವಾರು ಕಂಪನೀಸ್ ಈ ರೀತಿಯ ಅನೌನ್ಸ್ಮೆಂಟ್ ಅನ್ನ ಮಾಡಿದವೆ. ಅವುಗಳ ಬಗ್ಗೆ ನೋಡೋದಾದ್ರೆ ನೋಡಬಹುದು, ಇಲ್ಲಿ ಕಂಪನಿಯ ನೇಮ್ಸ್ ಇದೆ, ಸ್ಟ್ಯಾಂಡ್ ಅಲೋನ್ ನೆಟ್ ಲಾಸ್ ಇದೆ, ಡಿವಿಡೆಂಡ್ ಪರ್ಸೆಂಟೇಜ್ ಇದೆ, ಪ್ರೊಮೋಟರ್ಸ್ ಹೋಲ್ಡಿಂಗ್ ಎಷ್ಟಿದೆ ಅಂತ ಇದೆ, ಟೋಟಲ್ ಡಿವಿಡೆಂಡ್ ಕಂಪನಿ ಎಷ್ಟು ಪೇ ಮಾಡುತ್ತೆ, ಅದರಲ್ಲಿ ಪ್ರೊಮೋಟರ್ ಎಷ್ಟು ಹೋಗುತ್ತೆ, ಈ ಮಾಹಿತಿ ಕೂಡ ಇಲ್ಲಿದೆ. ಮೊದಲಿಗೆ EID Parry India stand alone 428 ಕೋಟಿ ನೆಟ್ ಲಾಸ್ ಅನ್ನು ರಿಪೋರ್ಟ್ ಮಾಡಿದೆ ಕಂಪನಿ. 900% ಡಿವಿಡೆಂಡ್ ಅನೌನ್ಸ್ ಮಾಡಿದೆ. ಕಂಪನಿಯ ಪ್ರೊಮೋಟರ್ ಹೋಲ್ಡಿಂಗ್ 41.6% ಇದೆ. ಟೋಟಲ್ 160 ಕೋಟಿಯನ್ನ ಕಂಪನಿ ಡಿವಿಡೆಂಡ್ ಆಗಿ ಕೊಡ್ತಾ ಇದೆ ಶೇರ್ ಹೋಲ್ಡರ್ಸ್ಗೆ, ಅಂದ್ರೆ ಇನ್ಕ್ಲೂಡಿಂಗ್ ಪ್ರೊಮೋಟರ್. ನೋಡಬಹುದು, ಅದರಲ್ಲಿ 160 ಕೋಟಿಲಿ 66.5 ಕೋಟಿ ಪ್ರಮೋಟರ್ಸ್ಗೆ ಹೋಗ್ತಾ ಇದೆ ಡಿವಿಡೆಂಡ್ ಮೂಲಕ. ಅವರ ಹೋಲ್ಡಿಂಗ್ ಕೂಡ ಇರುತ್ತಲ್ಲ, ಅದಕ್ಕೆ ಡಿವಿಡೆಂಡ್ ಅವರ ಅಕೌಂಟ್ ಹೋಗುತ್ತೆ 66 ಕೋಟಿ. ಹಾಗೆ ಈಡಲ್ ವೈಸ್ ಫೈನಾನ್ಷಿಯಲ್ ಸರ್ವಿಸಸ್, ಇವರು ಕೂಡ ನೋಡಬಹುದು, 51 ಕೋಟಿ ಅಥವಾ ನಿಯರ್ಲಿ 52 ಕೋಟಿ stand alone net loss report ಮಾಡಿದ್ದಾರೆ. 150% dividend, 32.7% promoter holding ಇದೆ. 138 ಕೋಟಿಯನ್ನ ಡಿವಿಡೆಂಡ್ ಆಗಿ ಪೇ ಮಾಡ್ತಿದ್ದಾರೆ. ಅದರಲ್ಲಿ 45 ಕೋಟಿ ಪ್ರಮೋಟರ್ಸ್ ಹೋಗ್ತಾ ಇದೆ. ಇನ್ನು ಆದಿತ್ಯ ಬಿರ್ಲಾ ರಿಯಲ್ ಎಸ್ಟೇಟ್ 11 ಕೋಟಿ ಪ್ರಮೋಟರ್ಸ್ ಹೋಗ್ತಾ ಇದೆ. SH Kelkar and Company 7.68 crore ಇದೆ. ಮೆಜೆಸ್ಟಿಕ್ ಆಟೋ 7.8 ಕ್ರೋರ್ ಪ್ರಮೋಟರ್ಸ್ ಹೋಗ್ತಾ ಇದೆ ಡಿವಿಡೆಂಡ್ ಮೂಲಕ. ಐಲ್ಯಾಂಡ್ FS investment 4.43 crores ಇದೆ. ಮನಾಲಿ ಪೆಟ್ರೋ 3.86 ಕ್ರೋರ್ಸ್ ಪ್ರಮೋಟರ್ ಹೋಗ್ತಾ ಇದೆ. ಓರಿಕಾನ್ ಎಂಟರ್ಪ್ರೈಸಸ್ 5.16 ಕ್ರೋರ್ಸ್ ಹೋಗ್ತಾ ಇದೆ. ಹೀಗೆ ಸಾಕಷ್ಟು ಕಂಪನೀಸ್ ಇದೆ, ನೋಡ್ಬೋದು. ಎಲ್ಲಾನು ಓದ್ಕೊಂಡೋದ್ರೆ ವಿಡಿಯೋ ತುಂಬಾನೇ ದೊಡ್ಡದಾಗುತ್ತೆ. ಒಂದ್ಸಲ ಹೇಗಿದ್ರೆ ಸ್ಕ್ರೀನ್ ಶಾಟ್ ತಗೊಂಡಿದ್ದನ್ನ ನೋಡ್ಕೊಳ್ಳಿ ಆಮೇಲೆ. ಹಾಗೆ ಇಲ್ಲಿ ಯಾವ್ದೋ ಕಂಪನಿ ಇದೆ ಅಂದ ತಕ್ಷಣ ಆ ಕಂಪನಿ ಸರಿ ಇಲ್ಲ ಅಂತ ಏನಲ್ಲ. ಬಟ್ ಕಂಪನಿ ಫೋಕಸ್ ಮಾಡ್ಬೇಕಾಗಿರೋದು ಕಂಪನಿಯ ಬಿಸ್ನೆಸ್ ಅನ್ನ ಹೇಗೆ ಇಂಪ್ರೂವ್ ಮಾಡಬೇಕು, ಶೇರ್ ಹೋಲ್ಡರ್ಸ್ಗೆ ಹೇಗೆ ಕ್ಯಾಪಿಟಲ್ ಗೇನ್ ಅನ್ನ ಕೊಡಬೇಕು ಅನ್ನೋ ಕಡೆ. Dividend secondary income, primary capital gain ಆಗ್ಬೇಕು. ಆ ಕಡೆ ಹೆಚ್ಚು ಗಮನ ಕೊಡೋದು ಒಳ್ಳೆ. ನೋಡಬಹುದು, ಕೆಲವು ಕಂಪನೀಸ್ ಅಂತೂ ತುಂಬಾ ಸಣ್ಣವಿದಾವೆ. ಇದ್ಯಾವುದೋ ಒಂದು ಕಂಪನಿ ನೋಡಬಹುದು, ವೆಸ್ಟ್ ಲೀಸರ್ ರೆಸಾರ್ಟ್ಸ್ 30 ಲಕ್ಷ ಡಿವಿಡೆಂಡ್ ಪೇ ಮಾಡ್ತಾ ಇದೆ. ಅದರಲ್ಲಿ 20 ಲಕ್ಷ ಪ್ರಮೋಟರ್ಸ್ ಗೆ ಹೋಗುತ್ತೆ. ಇಲ್ಲಿ ಭರತ್ ಭೂಷಣ್ ಫೈನಾನ್ಸ್, ಇದು ಕೂಡ ಅಷ್ಟೇ. ಇದು 30 ಲಕ್ಷ 30,000 ಕೋಟಿಗಳಲ್ಲಿದೆ. ಹಾಗಾಗಿ 30,000 ಆಗ್ಬೋದು ಅನ್ಸುತ್ತೆ. ಇದು 20 ಲಕ್ಷ, 11 ಲಕ್ಷ ಪ್ರಮೋಟರ್ಸ್ ಹೋಗುತ್ತೆ, 9 ಲಕ್ಷ ಶೇರ್ ಹೋಲ್ಡರ್ಸ್ ಹೋಗುತ್ತೆ, ಬೇರೆ ಶೇರ್ ಹೋಲ್ಡರ್ಸ್ಗೆ. ಓವರ್ ಆಲ್ ಈ ವಿಡಿಯೋದ ಸಾರ ಇಷ್ಟೇ. ಕಂಪನಿ ಒಳ್ಳೆ ಲಾಭವನ್ನ ಗಳಿಸ್ತಾ ಇದೆ ಅಥವಾ ಕಂಪನಿಯ ಅದರ್ ಇನ್ಕಮ್ ನ ಮೂಲಕ, ಅಂದ್ರೆ ನಾನು ಅವಾಗ್ಲೇ ಹೇಳ್ದಾಗೆ ಅಸೆಟ್ ಸೇಲ್ ಮಾಡಿದ ಮೂಲಕ ಕಂಪನಿಗೆ ಹಣ ಬಂದಿದೆ, ಅದನ್ನ ಶೇರ್ ಹೋಲ್ಡರ್ಸ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂದ್ರೆ ಖಂಡಿತ ಅದು ಒಳ್ಳೆ decision. But company net loss ಇಲ್ಲಿದ್ದಂತ ಸಂದರ್ಭದಲ್ಲಿ ಡಿವಿಡೆಂಡ್ ಕೊಡೋದು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಹಾಗಂತ ಎಲ್ಲ ಕಂಪನೀಸ್ ಅದೇ ಕೆಟಗರಿಗೆ ಹೋಗುತ್ತೆ ಅಂತಲ್ಲ, ಬಟ್ ಖಂಡಿತ ಒಂದಷ್ಟು ಕಂಪನೀಸ್ ಆ ಕೆಟಗರಿಗೆ ಹೋಗುತ್ತೆ. ಹಾಗಾಗಿ ಅದಕ್ಕೆ ನಾವು ಫೋಕಸ್ ಮಾಡ್ಬೇಕಾಗತ್ತೆ, ಕೇರ್ಫುಲ್ ಆಗಿರಬೇಕಾಗತ್ತೆ. ಈ ಮೂಲಕ ಒಂದು ಹೊಸ ಹಾಗೂ ಇಂಪಾರ್ಟೆಂಟ್ ವಿಷಯನ ನಿಮ್ಗೆ ತಿಳಿಸಿದೀನಿ ಅಂದ್ಕೊಳ್ತೀನಿ. ಸರಿ ಗೆಳೆಯರೆ, ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.